ಬೋಸಿ ಬೆಳಗ್ತಾನೆ ನೋಡಿ.
ಬೋಸಿ ಬೆಳಗ್ತಾನೆ ನೋಡಿ.
ನೋಡಿ ಗೈಸ್, ಬಡವ್ರ ಮನೆ ಹೆಂಗೈತೆ ಅಂತ. ಹಲೋ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಹಳೆ ಮನೇನ ಹೊಸ್ದಾಗಿ ಕಟ್ಟಬೇಕು ಅಂತ ಹೇಳಿ ನಮ್ಮ ಮನೇನ ಕಿತ್ತಾಕ್ಬಿಟ್ಟಿದ್ದಾರೆ ಹಳೆ ಹಟ್ಟಿನ. ಹಂಗಾಗಿ ನಮ್ಮ ಹಳೆ ಮನೇನ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಿಮಗೆ ನಮ್ಮ ಹಳೆ ಮನೇನ ತೋರಿಸ್ತೀನಿ. ಆಂಟಿ.
ಇದು ಸತ್ಯೂರು ರೆಸ್ಟೋರೆಂಟ್.
ಸೋಡಂದಲ್ಲ.
ಕಡೆಯಿಂದ ತಮ್ಮ ಹಿಂಗೆ.
ಗೈಸ್, ನೋಡಿ, ನನ್ನ ತಮ್ಮ ಇನ್ನು ಮಲಗಿದ್ದಾರೆ.
ಮೈಯನಿಗೆ ಅಸಹ್ಯ ಹಾಕಿಲ್ವೆ ಎಲ್ಲ ಇದ್ದು ಕೆಲಸ.
ಇದು ನಮ್ಮ ಅಡುಗೆ ಮನೆ. ನಮ್ಮ ಆಂಟಿ ಅಡುಗೆ ಮಾಡ್ತಾಳೆ. ನೋಡಿ ಗೈಸ್, ಬಡವ್ರ ಮನೆ ಹೆಂಗೈತೆ ಅಂತ.
ಇದು my rest room.
ಇದು ನನ್ನ ತಮ್ಮ. ಇವರಿಬ್ರು ಇಲ್ಲೇ ಮನೆ ಕಳೋದು. ಏನು, ಇದು ಸ್ನಾನದ ಮನೆ ಗೈಸ್. ಹಾ.
The
ಹೇಳ.
Welcome to my world.
ನನ್ನ ಮಕ್ಕಳು ಬಿಟ್ಟು ಹೋಗಿ ಕಣೋ ಸೋಡು.
ಹಾಲು ಗೈಸ್ ಇದು. 35 ವರ್ಷದಿಂದ ಉಂಡಿ ತಿಂದು ಬೆಳೆದ ಮನೆ ಇದು. ಹೊಡೆದಾಕ್ಬಿಡ್ತಾವ್ರೆ.
ಟಾಟಾ ಬಾಬಾ.
ನಡಿ.
ಅಡುಗೆ ಮನೆ, ಕಿಚನ್, ಕಿಚನ್.
ಇದು ನಮ್ಮ ಕಿಚನ್.
ಓಲ್ಡ್ ಅಜ್ಜಿ ಮಾಡುವ ಅಡಿಗೆ.
ನಮ್ಮ ಅಜ್ಜಿ ಮಾಡೋ ಕಿಚನ್.
ಇದು ರೂಮ್.
ಅಡುಗೆ ಮಾಡಕ್ ಸಾಮಗ್ರಿಗಳಿಲ್ಲ ಗೈಸ್. ಇದು ಬಂದು ರೂಮು ಗೈಸ್.
ರೂಮ್ ನೋಡಿ ಹೇಗಿದೆ, ಎಲ್ಲ ಹೋಗಿದೆ.
ಇವತ್ತು ಈ ಮನೆನ ಹೊಡೆದಾಕ್ಬಿಡ್ತಾವ್ರೆ. ತುಂಬ ಬೇಜಾರಾಯ್ತೈತೆ ಗೈಸ್. ನನ್ನ ತಮ್ಮ ಇನ್ನು ಕತ್ತೆ ದುಡಿಯಂಗೆ ದುಡಿಯೋದೆ ಗೈಸ್. ನಮ್ಮ ವ್ಲಾಗಲ್ಲಿ ಹಾಕ್ತಾನೆ ಇರ್ತೀನಿ ಗೈಸ್. ಪಾಪ ನನ್ನ ತಮ್ಮಗೆ ಸಪೋರ್ಟ್ ಮಾಡಿ. ಇದಿಷ್ಟಾಗಿತ್ತು ನಮ್ಮ ಹಳೆಯ ಹಟ್ಟಿಯ ಹೋಮ್ ಟೂರ್ ಗೈಸ್. ಮನೆ ಹೇಗಿತ್ತು ಅಂತ ನೋಡಿ ಕಮೆಂಟ್ ಮಾಡಿ.
ಬೋಸಿ ಬೆಳಗ್ತಾನೆ ನೋಡಿ.
ಬೋಸಿ ಬೆಳಗ್ತಾನೆ ನೋಡಿ.